ಹಾಂ, ಅದೆಲ್ಲ ಏನು ಶಿವ ಬ್ರೋ? SP ಮಾತಾಡೋಣಪ್ಪ ಪಿಕೆ. ಮಮತಾ ಅವರೇ, ಊಟ ಆಯ್ತಾ? ಮನಸ್ಸಿದ್ದರೆ ಮಾರ್ಗ. ನೇಮ್ ಹೇಳಿ. ಸೀಕ್ರೆಟ್. SP ಪಾಪ ಮಮ್ಮಿ ಅಂತ. ಇಲ್ಲ ಮಮತಾ ಅವರೇ, ಲೇಟು ಊಟ ಅಂತ ಶಿವಬ್ರು. ಏನು ಅಡುಗೆ ಮಾಡಿದ್ದಾರೆ ಶಿವಬ್ರು? ಮಮತಾ ಸಿಸ್, ನೀವೇನು ಮಾಡಿದ್ದೀರಾ? SP ಗಿಸ್ಪಿ ಅಂತೆ. ನೇತ್ರ ಅವರು ಕುಮಾರಿ ಆಫ್ ಲೈವ್ ಇದೆ. ತುಂಬ ಟೈಮ್ ಇರೋದಲ್ವಾ MK, ಅದಕ್ಕೆ ಹೇಳ್ತಾ ಇರೋದು MK ಅಣ್ಣ ಅವರಿಗೆ ಅಂತ. ಅಯ್ಯೋ SP PK ಬಿಡು ಹೋಗಲಿ. <laughs> ಸೂಪರ್, thank you Shami. Mummy Jimmy ಅಂತೆ SP. ಯಪ್ಪ PK, ಎಲ್ಲೋಗಿದೆ PK ನೀನು?
ಲೈವ್ ಮಾಡಿದ್ರೆ ಇಷ್ಟು ತನಕ.
ಯಾರು?
ಪೂರ್ಣಿಮೆ ಆಯಿತು.
ಏ, ಅವ್ರು ಬೇರೆ, ಪ್ರಕೃತಿ ಇವ್ರು ಬೇರೆ. PK hi, PK hi, PK ಅಂತ. ಈ PK, ಅಯ್ಯೋ ದೇವ್ರೇ. ಮಮತಾ, ಯಾರು ಯಾರು ಯಾರವರು? ಹಾಯ್ ನೇತ್ರ ಸೀಸ್. ಅಯ್ಯಪ್ಪ PK, ಎಲ್ಲೋಗಿದೆ PK? ಆಯಿತು PK, thanks ಅಂತ MK ಅಣ್ಣ. MK ಅಣ್ಣ, PK coffee ಆಯ್ತಾ? ಊಟ ಆಯ್ತಾ? ಲೈವ್ ಮಾಡಿದ್ದ PK? ನೀನು ಲೈವ್ ಸಿಗ್ತಿಲ್ಲ ನನಗೆ, ಮಾಡಿಲ್ಲ ಅನ್ಸುತ್ತಲ್ಲ PK. Hi, ಊಟ ಆಯ್ತಾ? ಏನು ಮಾಡಿದೆ ಮಮತಾ? ಇನ್ನೂ ಇಲ್ಲ, ಮನಸ್ಸಿದ್ದರೆ ಮಾರ್ಗ. ನಿಮ್ದಾಯ್ತಾ ಮಮತಾ ಅವರೇ? ನಮಗೆ ತೊಗೊಂಡು ಉಪ್ಪಿನಕಾಯಿ ಹಾಕ್ತೀರಾ? ಇದೆಯಲ್ಲ ಮನಸ್ಸು ಮಾರ್ಗ ಇದೆ name. Like done. Hi PK, thank you PK like ಕೊಟ್ಟಿದ್ದಕ್ಕೆ. ಪ್ರಕೃತಿ, thank you. PK ಅವರು ಬನ್ನಿ ಬನ್ನಿ. ಊಟ ಆಯ್ತಾ PK? SP ಗಿಸ್ಪಿ MK ಅಣ್ಣ, ಕಾಫಿ ಆಯ್ತಾ? PK DK ಏ PK ಇದೇನಲ್ವಾ ನೇತ್ರ? ಮತ್ತೆ ಯಾವ PK? ಏ ಪ್ರಕೃತಿ ಅಂತ ಅದಕ್ಕೆ ಕರಿತಾ ಇದ್ದೀನಿ. ಮಮತಾ ಅಂತ SP SP ಅಂತ ಪ್ರಕೃತಿ. ಹೌದು, ಉಪ್ಪಿನಕಾಯಿ ಹಾಕ್ತೀನಿ, ಹೇಳಿ ನೇಮು. ಹಾಯ್ ಪಟಾಕಿ. ನನ್ನ ಏನೋ ಮಾಡ್ತಿದ್ಯಾ ಶಮಿ? ಹಾಯ್ ಪಟಾಕಿ ಪಾವನಿ, what A surprise ಇವತ್ತು ನನ್ನ ಕಡೆ ಗಾಳಿ ಬೀಸ್ಬಿಟ್ಟಿದೆ. ಕಾಫಿ ಆಯ್ತಾ PK? ಊಟ ಸ್ವಲ್ಪ ಲೇಟ್ ಅಂತ. ಪಾವನಿ, thank you. Coffee tea ಊಟ ಎಲ್ಲ ಆಯ್ತಾ ಪಟಾಕಿ? ಏನು ಮಾಡ್ತಿದ್ಯಾ? ಗಿಮ್ತಾ ಅಂತೆ. ಏಯ್ PK, like done. Mamata ಅವರೇ, ನಾನು ನಿಮಗೆ ತುಂಬ ಬೇಕಾಗಿರೋನು, ಆದರೆ ನಿಮಗೆ
ಮಾಡಿದ್ಯಾ?
ನಿಮ್ಮ ಲೈವಲ್ಲಿ ಹೇಳ್ತೀನಿ ಅಂತ. ಇನ್ನೂ ಇಲ್ಲ PK bro, ನಿಮ್ದಾಯ್ತಾ? ಅಲ್ಲ ಪಾಪ, ಅಲ್ಲಿ ಅಡುಗೆ ಮನೆಯಲ್ಲಿ ಅಮ್ಮ ಕಷ್ಟ. ನೀವು ನೋಡಿದ್ರೆ ಟೈಮ್ ಸರಿಯಾಗಿ ಚೆನ್ನಾಗಿ ಬ್ಯಾಟಿಂಗ್ ಮಾಡೋದಲ್ವಾ ಶಿವು ಬ್ರೋ? ಅಯ್ಯೋ ಹೌದಾ MK ಅಣ್ಣ ಅಂತ ಪ್ರಕೃತಿ. ಹ್ಞೂ ಮಾ ಯಶ್ ಬ್ರದರಾ ಎಲ್ಲ ಮಮತಾ ಬೇರೆ ಬೇರೆ. ಊಟ ಆಯ್ತಾ ಕ್ಯೂಟಿ? ಆ ಪಟಾಕಿ ಇನ್ನೂ ಇಲ್ಲ, ಮಾಡಬೇಕು. ಅಮ್ಮ ಅಡುಗೆ ಮಾಡ್ತಿದ್ದಾರೆ, ಈಗ ಹೋಗಿ ಊಟ ಮಾಡಬೇಕು. ಶಿವ ಬ್ರೋ ಹಾಯ್. ಹಾಯ್ ಪ್ರಕೃತಿಯವರೇ, ನನ್ನ ಹೆಸರು ಪೂರ್ಣಚಂದ್ರ ಅಂತ. ಪೂರ್ಣಚಂದ್ರ ಅಂತ ಹೇಗಿದೆ ಅಲ್ಲ ಹೆಸರು? ಆಯಿತು, ನಿಂದ ಹಾಗೆ ಬಂದೆ. ಹಾಂ, ಏನು ಊಟನೂ ಆಯ್ತಾ ಪಟಾಕಿ ಆಗಿದ್ರೆ? ಮಮತಾ, ಮಾವ ಎಲ್ಲಿದ್ದಾರೆ ನೋಡೆನ್ಸಿ ಆ ಮಮ್ಮಿ.
ಮಮ್ಮಿ ಅಂದರೆ ಖುಷಿ ಆಗಬೇಕು ತಾನೇ. ಏ SP Shivu bro, coffee ಆಯ್ತಾ ಹೇಳಿ. ಪ್ರಕೃತಿ, ಊಟ ಆಯ್ತಾ? ಮಮತಾ ಅವರೇ, ಊಟ ಆಯ್ತಾ? ಬರಬಾರ್ದು ನಾನು ಇಲ್ಲ. ಏ, ಬರಬೇಕು ಅಪ್ಪ, ಬರಬೇಡ ಅಂತ ಯಾರು ಹೇಳಿದ್ರು ಪಟಾಕಿ? ಇಷ್ಟು ದಿನ ಬರ್ತಿರ್ಲಿವಲ್ಲ, ಎಲ್ಲೋ ಬ್ಯುಸಿ ಆಗ್ಬಿಟ್ಟಿದ್ಯಾ ಅಂತ ಕೇಳಿದ್ದು ನಾನು. ನೀನು ಬರಬೇಡ ಅಂತ ಹೇಳಿದ್ನಾ? ಅಯ್ಯಯ್ಯೋ, ಶಾತಂ ಪಾಪಂ, <laughs> ಹಂಗೆಲ್ಲ ಹೇಳಲ್ಲ. ಮಾವ ಅವರಿಗೆ ಊಟ ಹಾಕಿ ಮಮತಾ. ಏ, ಹಾಕ್ತಾರೆ ಬಿಡಿ SP, ನೀವೇ ಕೊಡ್ತೀರಾ? ಪಕ್ಕದಲ್ಲೇ ಇದ್ದಾರೆ PK bro ಅಂತ. ಪಕ್ಕದಲ್ಲಿ ನಾ ಎಲ್ಲಿ ಮಮತಾ? ಮಮತಾ ಸಿಸ್ಟರ್ ಎಲ್ಲಿ? ಹಾಯ್, ಊಟ ಆಯ್ತಾ? Hi NS Creations PT, thank you live join ಆಗಿದ್ದಕ್ಕೆ. ಲೈಕ್ ಕೊಡಿ ಹಾಗೆ, 45 ಆಗುತ್ತೆ. ಶಿವಬ್ರದರ್ ಯಾಕೆ ನಗ್ತಾ ಇರೋದು? ಮಮ್ಮಿ ಗಿಮ್ಮಿ ಜಿಮ್ಮಿ. ಏ SP, ಇನ್ನೂ ಇಲ್ಲ, ಮನ್ಸಿದ್ದಾರೆ ಮಾರ್ಗ, ಇನ್ನೂ ಊಟ ಆಗಿಲ್ವಂತೆ. PK village, ಊಟ ಆಯ್ತಾ ಇಲ್ಲ ನಿಮ್ಮದು ಅಂತ ಕೇಳ್ತಿದ್ದಾರೆ. ಪ್ರಕು, ಇದು ಸಪೋರ್ಟ್ ಐಡಿನಾ ಇದೇನಾ? ಪ್ರಜ್ವಲ್ ಹಾಯ್. ಎಲ್ಲ ಕೆಳಗಡೆ ಇದ್ದಾನಂತೆ.
ಕೆಳಗಡೆ. ಹ್ಞೂ.
Hi hi Prajwal brother, thank you so much live join ಆಗಿದ್ದಕ್ಕೆ. ಕಾಫಿ ಆಯಿತಾ? ಊಟ ಆಯಿತಾ? ಲೈಕ್ ಕೊಡಿ ಹಾಗೇನೆ, 45 ಆಗುತ್ತೆ. SP ಗಿಸ್ಪಿ ಅಂತೆ ಮಮತಾ ಸಿಸ್ಟರ್. ಭಾನ್ವಿ ಸಿಸ್, ಇರಿ ಇರಿ ಹಾಗೆ. ಏ, ಸಪೋರ್ಟ್ ಮೆಸೇಜು. ಪ್ರಕೃತಿ, ಊಟ ಆಯ್ತಾ? ಪ್ರಕೃತಿ, ಏನು ಮಾಡಿದಾರಮ್ಮ? ಊಟ ಕೊಡ್ತೀನಿ PK bro. ಹೋಗು ಶಮಿ, ಇಟ್ಕೋಬಾಲೋ ಗ್ಲಾಸ್. PK, ಇನ್ನೂ ಆಗಿಲ್ಲ ನಿಮ್ಮದು. PK, ಇನ್ನೂ ಆಗಿಲ್ಲ ನಿಮ್ದಾಯ್ತಾ? ಮಮತಾ ಮೆಸೇಜ್ ಇನ್ನು ಏನಿದು ಅಂತೆ. ಏನು ಸ್ಪೆಷಲ್ ಅಡುಗೆ ಮಮತಾ ಅವರೇ? ಮಮತಾ ಸಿಸ್, miss you mummy.